ನಮಸ್ಕಾರ ರೀ ಸೌಕರ, ಹೇಗಿದ್ರಿ ಎಲ್ಲರೂ? ಆರಾಮದಿರಿ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾವು ಬಂದಿದ್ದ ಕೆರೂರು ಕುರಿ ಸಂತೆಗೆ. ಕೆರೂರು ಕುರಿ ಸಂತೆನೂ ನೋಡ್ಬೋದು, ಆಲ್ಮೋಸ್ಟ್ ಫುಲ್ ರಶ್ ಐತ್ರಿ ಇವತ್ತ. ನೋಡೋಣ ಅಂತ ಇವತ್ತಿನ ಡೇಟಿಗೆ ಏನು ವ್ಯಾಪಾರ ನಡ್ದಾವ ಅಂತಂದೇಳಿ ಚೆಕ್ ಮಾಡೋಣ ಅಂತಂದ. ಬರ್ರಿ ಒಳಗಡೆ ಹೋಗೋಣ, market ಕವರ್ ಮಾಡೋಣ. ನೀವೇನಾದ್ರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು G D F channel sheep lovers. ಬರ್ರಿ ಒಳಗಡೆ ಹೋಗೋಣ ಅಂತ ನೋಡೋಣ ಅಂತ. ಸೌಕರ ನಮಸ್ಕಾರ, ಹ್ಯಾಪಿ ಯುಗಾದಿ ಎಲ್ಲರಿಗೂ. ಬೆಳಗ್ಗೆ ಬೆಳಗ್ಗೆನ ಕೆರೂರು ಸಂತೆಗೆ ಬಂದ ನೋಡ್ರಿ, ಮಸ್ತ್ ಮಾಲ್ ಬಂದಾವ. ಟೈಮ್ ಬಂದ್ಬಿಟ್ಟ ಆರು ಆರು ಗಂಟೆ ಆರು ನಿಮಿಷ, ಮಂಗಳವಾರ ಏಪ್ರಿಲ್ ಒಂಬತ್ತು. ಕಟ್ಲೈತಿ, ಬಲ್ ಮರಿ ಐತಿ. ಹೈಟ್ ನೋಡ್ರಿ ಅದರದ, ಭಾರಿ ಐತಿ ಮರಿ ಇದ. ಹ್ಞೂ ಹ್ಞೂ
ಸೊಂಟ ಮಠ ಬ್ಯಾಡದ ಇದು ಇದು ಸೊಂಟ ಮಠ ಇದು ಕೇಳ
ಇದನ್ ಮೇಯ್ಸಿನ ಇದನ್ ಮೇಯ್ಸಿ ಹೇಳಿ ಮುಂದೆ ನಮಗ
ಕೇಳ ಅವ್ರ ಸಿಟ್ಟೈತ್ಯಾ ನೀ ಎರಡು ಸಾವಿರ ಕೇಳಿ ಸಿಟ್ಟೈತ್ಯಾ?
ಎಂಟು ಸಾವಿರ ರೂಪಾಯಿ ಕೇಳತ್ತಾರ.
ಎಲ್ಲ ಬೋಲೆ ಹದಿನೈದು ಸಾವಿರ ಕೊಡ್ತೀಯಾ? ಹದಿನೈದು ಸಾವಿರ ಕೊಡ್ತೀಯಾ?
ಇಲ್ಲ, ಅಲ್ಲಿ ಮಾತಾಡಿ ಯೂಟ್ಯೂಬ್ ನಾಟ್ ಬರ್ತೀವಿ ಕೇಳ. ಹಾ,
ಕೇಳ್ರಿ ಕೇಳ್ರಿ, ಯೂಟ್ಯೂಬ್ದಾಗ ಬರ್ತೀವಿ ಕೇಳ. ಎಂಟು ಸಾವಿರ ಅಲ್ಲ ಅಲ್ಲ ಬಾಯಿ ತಪ್ಪಿನಿ, ಹದಿನಾಲ್ಕು ಸಾವಿರ ಬೇಡ ಕೊಡುದಿಲ್ಲ. ಏ ಹೌದಲ್ಲ, ವ್ಯಾಪಾರ ಹಂಗ ಇದೆ, ಒಂಟಿ ವ್ಯಾಪಾರ
ನಿಂತ್ ಕೇಳ.
ಕೇಳಣ ಹೊಂಟ್ರಲ್ಲ ಅವ್ರ
ಅಲ್ಲ. ಹಂಚಿದ್ರಣ್ಣ ಅವ್ರು ಯಾಕ ಬೇರೆದಾರ ಹನ್ನೆರಡುವರೆ ಸಾವಿರಕ್ಕೆ ಮರಿ ಕೇಳದಾರ, ಇವ್ರು ಬಂದು ಕೇಳ್ತಾರೆ ಎಂಟೂವರೆ ಒಂಬತ್ತು ಸಾವಿರ.
ಹಂಚ್ಕೊಂಡ್ರ ಹಾನ
ಒಂಬ ಹನ್ನೆರಡುವರೆ ಸಾವಿರಕ್ಕೆ ಬೇರೆದಾರ ಕೇಳ್ತಾರಣ್ಣ.
ಹ್ಞೂ
ಇವಾಗ ಕೇಳ್ತಾರ ಒಂಬತ್ತುವರೆ ಹತ್ತು ಸಾವಿರ, ಹತ್ತುವರೆ ಆಗೋದಿಲ್ಲ ಅಣ್ಣ ವ್ಯಾಪಾರ.
ಹ್ಞೂ ಆಗೋದಿಲ್ಲ. ಮರಿ ಚೆನ್ನಾಗದ, ಹೈಟ್ ಲೆಂತ್ ಮಸ್ತ್ ಐತಿ ನೋಡ್ರಿ ಮರಿ.
ಸೈಜ್ ಅಣ್ಣ, ಸೈಜ್ ನೋಡೋಣ. ಮೂರು ಅಣ್ಣ, ಮೂರು ಮರಿ ಈ ಕಡೆ ಆಡ್ದವಣ.
ಒಂದು ಬಿಳಕಾಲ ಐತಿ, ಹಣಿ ಚಿಕ್ಕಿ ಐತಿ, ಬಲ್ ಇಲ್ಲೇ ಎರಡು ಅದಾವ.
ಸೈಜ್ ನೋಡೋಣ ಅವನು ಯಾವ ಸೈಜ್ ಯಾವ ಸೈಜ್ ಮರಿ ಅದ ಅಣ್ಣ. ಫೈನಲ್ ಅಣ್ಣ ಹದಿನಾಲ್ಕು ಹೇಳ್ತೀನಿ ಕೇಳೋಣ.
ಮತ್ತೆ ಬೇರೆ ಪಾರ್ಟಿ ಬಂದ್ರು. ಮರಿ ಚೆನ್ನಾಗದ, ಅನ್ನಾವತ್ತು ಮರಿ ಐತಿ ನೋಡ್ರಿ.
ಆಗೋಲ್ಲ ಅಣ್ಣ. ಮರಿ ನೋಡೋಣ, ಒಂದಕ್ಕೊಂದು ಚಲ್ತಿ ಮರಿ ಅದಾವ
ಮರಿ ನೋಡ್ರಿ ಹೆಂಗೈತದ.
ಅಣ್ಣ. ಅದಕ್ಕೆ ಹದಿನೈದು ವರಿ ಹೇಳ್ತೀನಿ, ಹದಿನೈದು ವರಿ ಹೇಳ್ತೀನಿ ಸರ್. ಒಂದಕ್ಕ ಹ್ಞೂ ಅಣ್ಣ, ನೋಡೋಣ
ಹದಿನೈದು ವರಿ.
ಹದಿನೈದು ವರಿ.
ಈಶ್ವರಣ್ಣ, ಎಷ್ಟು ಮರಿ ಅದಾವ?
ಅಣ್ಣ ಇವು ಐದು ಮರಿ ಅದಾವಣ್ಣ.
ಐದು ಮರಿ ಅದಾವ.
ಹಾಂ, ಇಲ್ಲಿ ದೊಡ್ಡ ಇಲ್ಲಿ ದೊಡ್ಡ ಸೈಜ್, ಇಲ್ಲಿ ಐದು ನಾಲ್ಕು ಮರಿ ಅದಾವಣ್ಣ.
ಒಟ್ಟೆ ಎಲ್ಲದಾವಣ್ಣ?
ಇಲ್ಲ ಅಣ್ಣ, ಇವು ಹೌದಣ್ಣ.
ಇವು ದೊಡ್ಡ ಸೈಜಾ?
ಕೊಂಡಾಗ ಆಗಲಾರ್ದಕ್ಕೆ ಅಲ್ಲಿ ಕಟ್ಟಿದ್ದೇನೆ ಅಣ್ಣ.
ದೊಡ್ಡ ಸೈಜ್ ಇವು ನಾಲ್ಕು ಮರಿ ಅದ ನೋಡು. ಕಟ್ಲ ಐತಿ.
ದೊಡ್ಡ ಸೈಜ್ ಅಣ್ಣ ಮರಿ ಇವು.
ಹ್ಞೂ,
ಅಲ್ಲಿಂದ ಕಡ್ಲೆ ಮರಿ, ಅಂಚಿಕ್ ಮರಿ ಅಣ್ಣ, ಜಾಲ ಮರಿ.
ಜಾಲ್ ಮರಿ.
ಅಲ್ಲ ನಮ್ ಡೊಮಿಗೆ ನೋಡ ಅದ ತಗೊಂಬ ಬರೋಣ.
ಇಲ್ಲಿ ಇಲ್ಲಣ್ಣ ಮಾಡು. ಏನು ಹೇಳಿ ಸೌಕರ್ಯ ವ್ಯಾಪಾರ? ಹಾಂ, ಹದಿನೇಳುವರೆ. ಚೆನ್ನಾಗೈತೆ ನೋಡ್ರಿ ಮದ್ ಮರಿ, ಬೇಸದ ಉದ್ದ ಹೈಟ್ ಲೆಂತ. ನಮಸ್ಕಾರ ಅಣ್ಣ.
ಮರಿ ತುಳಿಯಾರ ಒಂದು ಮರಿ ತೊಗೊಂಡ್ರಣ ಅಲ್ಲಿ
ಒಳ್ಳೆ ಸೈಜ್ನಾಗ ಐತೆ ನೋಡ್ರಿ ಮರಿ.
ಹನ್ನೊಂದು ತೊಗೊಂಡ್ರಣ, ಅದು ಹನ್ನೊಂದು
ಎಷ್ಟು ಕೇಳ ಹೊಂಟಾರ ಅಣ್ಣ ಅದ? ಹದಿಮೂರು ಕೇಳತ್ತಾರ. ಇವೆಲ್ಲ ಫಸ್ಟ್ ಕ್ವಾಲಿಟಿ ರೀ. ಹೈಟ್ ಲೆಂತ್ ಚೆನ್ನಾಗಿರುವಂಥ ಮರಿ. ಮರಿ ನೋಡ್ರಿ ಹೆಂಗೈತದ, ಉದ್ದ ಹೈಟ್ ಲೆಂತ್ ಒಳ್ಳೆ ಸೈಜ್. ಅಣ್ಣ ಇದಣ್ಣ ಯಾರ್ದು? ನಿಮ್ದೇನ ಅಣ್ಣದ? ಏನು ಹೇಳಿ ಅಣ್ಣ ವ್ಯಾಪಾರ? ಹನ್ನೆರಡುವರೆ.
ಎಲ್ಲ ಗಣೇಶಣ್ಣ ಅವು ನಮ್ಮ ಅಣ್ಣ.
ಅವು ನಿಮ್ಮ ಅಣ್ಣ? ಏ ನಮ್ ಎಲ್ಲಿ ಮರಿ ನೋಡ್ತೀವಿ ಎಲ್ಲ ನಿಮ್ದ ಅದಾವಲ್ಲ.
ಹೌದಣ್ಣ, ಉಷ್ಟು ಒಳ್ಳೆ ದೊಡ್ಡ ಸೈಜ್ ಮರಿ ಉಷ್ಟು ನನ್ನ ಅದಾವಲ್ಲ.
ದೊಡ್ಡ ಸೈಜ್ ಬರೀ ನಿಮ್ದ ಇರ್ತಾವಣ್ಣ ಸಂತ್ಯಾಗ.
ಹೌದಣ್ಣ, ಅವು ದೊಡ್ಡ ಸೈಜ್ ಮರಿ ಒಟ್ಟು ಒಂದು ಮೂವತ್ತು ಮರಿ ಐತಣ್ಣ.
ಹ್ಞೂ ಸೌಕರ ನಂಬರ್ ಹೇಳ್ಬಿಡ್ರಿ ಚಂದಾಗ.
ಹೌದಾ ಅಣ್ಣ?
ಹ್ಞೂ, eight two one seven zero six six one six one.
ಏಟ್ ಟು ಅಣ್ಣ one seven zero six six one six one.
ಹೆಸರಣ್ಣ?
Ishwara
ಹಾಂ, ಮತ್ತು ಯಾವ ಊರಣ್ಣ ನಿಮ್ದು?
ಏನ ನಮ್ಮದು ಇಲ್ಲಿ ಮತ್ತಿಗಟ್ಟಿ.
ಯಾವ ಮರಿ ಸಿಗ್ತಾವಣ್ಣ ನಿಮ್ಮ ಕಡೆ?
ನಮ್ಮ ಜವಾರಿ ಮರಿ ಎಲ್ಲ ಥರ ಸಿಗುತ್ತೆ, ಕರಿ ಜವಾರಿ ಎಲ್ಲ.
ಎಲ್ಲ ಕರೆ ಜವಾರಿ ಆಲ್ಮೋಸ್ಟ್.
ಹ್ಞೂ ಅಣ್ಣ, ನೀಲ, ಕಡ್ಲ, ಕರಿವು, ಜಾಲ, ಕರ್ಕಣ್ಣ ಎಲ್ಲ ಥರ ಮರಿ.
ಯಾವ್ಯಾವ ಜಾತಿ ಮರಿ ಸಿಗ್ತಾವಣ್ಣ? ಹಾಂ ಹಾಂ ಹಾಂ, ಜಾಲ. ಹಾಂ, ಎಲ್ಲ ಎಲ್ಲ ಜಾತಿ ಮರಿ ಅಣ್ಣ?
ಹಾಂ, ಎಲ್ಲ ಪೈಟಾರ್ ಮರಿ ಸಿಗುತ್ತಣ್ಣ.
ಫೈಟರ್ ಮರಿ ಅಣ್ಣ ಅಲ್ಲಣ್ಣ? ಯಾರಾದರೂ ಮರಿ ಬೇಕಾದ್ರೆ ಕೊಡಿಸ್ತಿರಲ್ಲ?
ಕೊಡಿಸ್ತೇನೆ ಅಣ್ಣ.
ಮುಗಿಸ್ ಮುಗಿಸೋಣ ಮುಗಿಸೋಣ ಮುಗಿಸ್ರಿ.
ಅವರು ಕೇಳೋತಿದಾರಣ್ಣ, ಕೇಳೋಣ
ಮರಿ ಚೆನ್ನಾಗೈತದ.
ಪಾಡ್ಯ ಹೊತ್ತ
ಇವತ್ತು ಪಾಡ್ಯ ಐತಿ ನಿಂದ, ಟೈಮ್ ನಿಂತ ಚಲೋ ಐತಿ ಇವತ್ತು. ತೋಣ
ಕೇಳೋಣ, ಇಲ್ಲೇ ಕೇಳೋಣ.
ಅಣ್ಣ ಸುಳ್ಳ ನಾನು ಬೇಡೇನಿ ಆಗಲೇ ನನಗಾರ ಕೊಡು ಪಾಪ.
ಹ್ಞೂ ಅಣ್ಣ, ಕೇಳ.
ಇದನ್ನ ಕಾಕಾರ ಕಾಕಾರ ಒಯ್ಲಿ.
ಹಾಂ, ಕೇಳೋಣ, ಕೇಳ ಕೇಳೋಣ, ಇಲ್ಲ ಅಂತ
ಹನ್ನೊಂದುವರೆಗೆ ಬೇಡೇನಿ ಬೇಡ ನಿಂದ.
ಕೇಳೋಣ ಅಣ್ಣ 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 ಅಣ್ಣ, ದೇವ್ರ ಅಣಿಗೆ ನೋಡೋಣ ಅಣ್ಣ.
ನಿಂದ ಕಾಕ ಅಲ್ಲಿ ಯೂಟ್ಯೂಬ್ ಚಾನಲ್ ನಿಂದ ಚಾನಲ್ ಹಾಲ್ ಬಿಡು ಬೇಡ, ಸಮಾಧಾನ ಮಾಡಟ್ಟ, ಸಮಾಧಾನ ಮಾಡ.
ಅಣ್ಣ, ದೇವ್ರ ಅಣಿಗೆ ಹನ್ನೊಂದುವರೆಗೆ ಬರೀ ಕೊಡುದಿಲ್ಲ ಅಣ್ಣ, ನೀ ಬೇಜಾರು ಕೊಡ.
ನಿಂದಾರ ನಿಂದ್ರಪ್ಪ, ನೀವು ಹಂಗ ಮಾಡ್ತೀರ.
ಕೊಡಂಗಿಲ್ಲ, ಹನ್ನೊಂದುವರೆ ಮರಿನೂ ಕೊಡಂಗಿಲ್ಲ.
ಬೇಡ ನಿಂದ್ರ ಸಮಾಧಾನ ಹೇಳೇನಿ ಇಲ್ಲ ಅನ್ನಂಗಿಲ್ಲ.
ಕೇಳ ಕೇಳ್ಬೇಕ. ಏ ಇಲ್ಲ,
ಒಚ್ಕತ್ತಾರ, ಬೇಡ ಅನ್ನತ್ತಾರ.
ಒಳಗ ಹತ್ತು ಸಾವಿರ ಒಳಗ ಹೆಂಗ ಇಟ್ರಾಗ ನೋಡ. ಹ್ಞೂ ತಾಟ್ ತಗೊಂಡ್ ಹೋಗಿ.
ಹತ್ತು ಸಾವಿರ ಅವ್ರ ಹತ್ತು ಸಾವಿರ ಒಳಗ ನೋಡೋರ.
ಹತ್ತು ಸಾವಿರ ಹಿಡಿದು ಕೊಡು.
ಅಣ್ಣ ಅಣ್ಣ ನೀ ಹನ್ನೊಂದುವರೆ ಅವ ಅನ್ನಲ್ಲ, ಅವನು ಕೇಳಣ ಅಣ್ಣ.
ಅವ್ ಕಾಕ ಕೇಳತ್ತಾನ, ಹತ್ತು ಸಾವಿರ ಹಿಡಿದು ಕೊಡೋದು. ಹಾ, ಬಿಡ ಅವ.
ಹದಿನಾಲ್ಕು ಸಾವಿರ ತಗ ಮರಿ ಕೊಡೋದು ತೋಯಣ.
ಆತ್ ತಾರ ಹೋಗ್ರಿ.
ಹಾ ಹಾ ಕೇಳ, ಹಾ ಕೇಳ.
ಏ ಬಿಡು ಹೋಗ್ಲಿ, ಅದನ್ನ ಬೇಡ. ಸಮಾಧಾನ ಮಾಡ್ರಿ. ಅವನ ಮೂಡ ಬಣ್ಣ ಮಾಡಿಸಿ ಮಾಡಕತ್ತಾನ ತಡಿ, ಅಲ್ಲಿ ಕೇಳಕತ್ತಾನ.
ಹತ್ತು ಸಾವಿರ ಇಲ್ಲ ಕೊಡೋದಿಲ್ಲ ಅಣ್ಣ, ಹತ್ತು ಸಾವಿರ ಬಂದ್ರೆ ಆಗ ಕೊಟ್ಬಿಡೋದು.
ಹ್ಞೂ, ನಿನ್ನ ನಿನ್ನ ಅಲ್ಲ, ಹಲೋ, ಮನಸ್ ಪ್ರೇಮ್ ಇದ್ರೆ ಕೊಡು ತಾರ್ ಬಿಡು.
ಅಲ್ಲ ಇನ್ನು ಆಗೇನಿಲ್ಲ, ಅಲ್ಲಿ ಬೇಜಾರಿಲ್ಲ ಅಣ್ಣ. ಅಣ್ಣ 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 ಪ್ರೇಮ್ ಮನ್ಯಾಕ ಅಣ್ಣ ಮರಿ ನೋಡಿ ಅಣ್ಣ, ಸೈಜ್ ಮರಿ ಅಣ್ಣ.
ನಿಂದ್ರಪ್ಪ, ನೀನ್ ಹಾ, ಸೈಜ್ ಮರ್ಯಾರ
ಏ ಏಟಣ್ಣ ಏಟ್ ಏಟಣ್ಣ ಮೊದಲು ವ್ಯಾಪಾರ ಇಲ್ಲ ಅಣ್ಣ, ವ್ಯಾಪಾರ ನೋಡ್ಕೊ
ನೋಡಾಕರ್ ಬಿಡ್ರಿ.
ಮರ್ಯಾರ ಬಿಡು ನೋಡ್ನ.
ನೋಡ್ಕೊ ಮರಿ ನೋಡ್ಕೋಣ, ಮರಿ ನೋಡ್ಕೋಣ, ಮರಿ ನೋಡ್ಕೋಣ, ನೋಡ್ಕೋಣ ಮರಿ ಮರಿ ನೋಡ್ಕೋಣ.
ಮರ್ಯಾರ ನೋಡೋಣ ಬೇಡ, ನೀವ್ ಹಂಗ ಹೇಳ್ತೀರಿ.
ಅದಕ್ಕೆ ಮರಿ ನೋಡಕ
ಮರ್ಯಾರ ನೋಡೋಣನ್ರಿ, ಹಂಗ ರೊಕ್ಕ ಕೊಟ್ಟು ಹಂಗ ಹೋಗ್ಬಿಡುದ.
ಮರಿ ನೋಡ್ಕೋಣ, ಬೇಕಾದ್ ನೋಡ್ಕೋಣ. ಮರಿ ಜಾತ ಎದ್ರ ಫೇಲ್ ಇದ್ರೆ ಮರಿ ಬಿಟ್ಟು ಹೋಗೋಣ. ಎಂತ ಮರಿ ತೊಗೊಂಡ್ ಆಟ ಆಡೋದಿಲ್ಲ, ಸೀದಾ ಮರಿ ಕೇಳೋದಿಲ್ಲ, ಸೀದಾ ವ್ಯಾಪಾರ ಕೇಳೋದಿಲ್ಲ ಅಣ್ಣ.
ಹೋಗಣ, ಹತ್ತು ಸಾವಿರ ಕೊಡ್ತಾರ ಕೊಡು.
ಅಲ್ಲ ಹನ್ನೊಂದುವರೆ ಬಾಯಿ ತಪ್ಪ ಹನ್ನೆರಡು ಸಾವಿರ ಅಂದ್ರೆ ಕೊಡೋದಿಲ್ಲ ಅಣ್ಣ. ನೀನು ನೋಟ ಐವತ್ತು ಸುತ್ತ ಗುದ್ದಾಡೋದು ನೀನು ನೋಡ್ತೋಣ ನ್ಯಾಯ ತಿಂದಿಲ್ಲ
ಏ ಹಂಗ್ಯಾಕ್ ಮಾಡ್ತೀಯಪ್ಪ?
ಹತ್ತು ಸಾವಿರ ರೂಪಾಯಿ ಕೇಳಿದ್ರ ಕೊಟ್ಟಿಲ್ಲ
ಅಣ್ಣ ಕಾಕ ಭಯ. ಹನ್ನೊಂದುವರೆ ನೀ ಕೇಳಿದ್ರಲ್ಲ ಕೊಟ್ಟು ಕೊಡೋದಿಲ್ಲ ಅಣ್ಣ. ಹನ್ನೊಂದುವರೆ
ಕೊಟ್ಟಿಲ್ಲ. ಸೊಕರ ಏನು ಹೇಳಿರಿ ವ್ಯಾಪಾರ? ಹದಿನಾರುವರೆ ಹದಿನಾರುವರೆ ಸಾವಿರ. ಸೊಕರ ಈ ಕಡೆ ನೋಡ ಒಂದ್ ಸ್ವಲ್ಪ, ಆರಾಮಿದ್ರಿಲ್ಲ? ಏನ್ ಹೇಳಿರಿ ವ್ಯಾಪಾರ? ಹದಿನೈದುವರೆ. ಮರಿ ಮಾತ್ರ ಅನ್ನ ಐತಿ ನೋಡ್ರಿ, ಒಳ್ಳೆ ಫುಲ್ ಕರಿ ಮರಿ ಐತಿ, ಸಣ್ಣ ಕಿವಿ ಕೊಂಬು ನೋಡ್ಬೋದು ನೀವು. ಆ ಮರಿ ಸ್ವಲ್ಪ ಈ ಕಡೆ ಜಗ್ಗಣ. ಎಷ್ಟು ಕೇಳೋಣ್ರಿ ಸೊಕರ? ಹನ್ನೆರಡು ಹನ್ನೆರಡುವರೆ ಸಾವಿರ ರೂಪಾಯಿದಂಗೆ ಕೇಳತ್ತಾರ. ಚೆನ್ನಾಗದಾವ ಮರಿ,
ಕ್ಯಾಮ್ರಾ ನೋಡ್ಬೇಕಲ್ಲ.
ಒಳ್ಳೆ ಹೈಟ್ ಲೆಂತ್ ಮರಿ. ಸಾಹೇಬ ನಮಸ್ಕಾರ. ಯಾಕ ಕುಂತಿರಲ್ಲ ಬಿಸಿಲಿಗೆ? ಸಾಕಾತ? ಸೊಂಟ ನುಸಾದೆ? ಹಾ, ನೀ ಅಲ್ಲೇ ನಗ್ಬೇಡ, ಮಾತಾಡ್ತೀವಲ್ಲಣ್ಣ, ಅಲ್ಲೇ ಒಳಗ ಒಳಗ ನಕ್ರ. ಏನ್ ಹೇಳಿರಿ ವ್ಯಾಪಾರ? ಹಾ, ಹದಿಮೂರು
ಮೂರುವರೆ ಹಂಗ.
ಹದಿಮೂರುವರೆ ಹಂಗ. ಫಸ್ಟ್ ಕ್ವಾಲಿಟಿ ನೋಡ್ರಿ ಇವೆಲ್ಲ ಮರಿ, ಫಸ್ಟ್ ಕ್ವಾಲಿಟಿ ಮರಿ ಇವೆಲ್ಲ. ಚಾಯ್ಸಿಂಗ್ ಮಾಡ್ಬೇಕಾ ತಗೋಬೇಕಾ? ಮರಿ ನೋಡಿದ ಕೂಡಲೇ ಇಷ್ಟ ಆಗ್ತಿರ್ತಾವ, ತಗೋಬೇಕಂತಂದೇಳಿ ಮನ್ಸಿಗೆ ಬಂದಿರ್ತಾವ. ಏನ್ ಮಾಡ್ತೀರಿ? ಒಳ್ಳೆ ಹೈಟ್ ಲೆಂತ್ ಮರಿ ನೋಡ್ರಿ ಇವೆಲ್ಲ, ಸೈಜಿನ ಮರಿ. ಹೆಂಗೈತೆ ಅಣ್ಣ ವ್ಯಾಪಾರ? ಥಂಡ ಐತೆ ಹೆಂಗೈತೆ ಉಗಾದಿ ಹಬ್ಬದ
ಏ ವ್ಯಾಪಾರ ಸಜ್ಜಿಲ್ ಬಿಡಣ, ವ್ಯಾಪಾರ ಕಮ್ಮಿ ಐತಿ.
ಅಣ್ಣ? ಹೌದು ಕಮ್ಮಿ ಐತಲ್ಲ ಉಗಾದಿ ಹಬ್ಬ ಇಲ್ಲ ಇವತ್ತ. ಮಾಲ್ ಜಗ್ ಬಂದಾವ, ಆದ್ರ ತಗೊಳ್ಳೋರು ಯಾರಿಲ್ಲ. ಯಾರ ತಗೊಂಡ್ರೆ ಬಿಳ್ಕಾಲ್ ತಗೊಂಡ್ರ ನೋಡ್ರಿ.
ಇದೇ ಹತ್ಕೊಂಡ್ ನಿಂತ್ಕೊಂಡ್ ನಮಗ ಆಗಿದೆ ವ್ಯಾಪಾರ ಕಾಣಿಸಲ್ಲ ವಾಲ್ಯ ಅನ್ನೋದು ಬೇಬರ್ ಸೆಟ್ ಮುಖ ಅಲ್ಲಿ ಹೋಗಿ. ಏ ಕರ್ಜಾರ್ ಗಡಿಸಿ ಮಗನ.
ಇಲ್ಲಣ್ಣ, ಇಲ್ಲಣ್ಣ ಮಲಕ್
ಹೌದು, ಹದಿನೈದು ಸಾವಿರ.
ಕೊಟ್ಬಿಡ ಆಯ್ತು
ಹದಿನೈದು ಸಾವಿರ ಕೊಡ್ಲು
ನಮಸ್ಕಾರ ಅಣ್ಣ, ಆರಾಮ್ರೇ?
ಆರಾಮ ಗಣೇಶನ.
ಹಾಂ,
ಇದು ಹದಿನೈದು ಸಾವಿರ ಕೇಳಿದ್ನು ಗಣೇಶನ.
ಹದಿನೈದು ಸಾವಿರಕ್ಕ
ಸಾಹೇಬ್ರ ಇಪ್ಪತ್ತು ಸಾವಿರ ಹೇಳತ್ತಾರ.
ಜೋಡಿ ಏನಣ್ಣ?
ಏ ಒಂದ್ರಿ,
ಅಣ್ಣ. ಒಂದ್ ಮರಿ ಅಣ್ಣ.
ಒಂದ
ಇದೊಂದ ಬರೀ ಇಪ್ಪತ್ತು ಸಾವಿರ ಹೇಳತ್ತಾರ.
ಇದು ಒಂದು ಮರಿ ಇಪ್ಪತ್ತು ಸಾವಿರ ಹೇಳತ್ತಾರನ್ರ?
ವ್ಯಾಪಾರ ಇಪ್ಪತ್ತೆರಡು.
ಸ್ವಲ್ಪ ಸರಸನ
ಹೋಣ ನೋಡ್ಕೊ,
ಕೈ ಬಿಡ, ಕಾಲು ಕೈ ಬಿಡ.
ತೋರು ಅಣ್ಣ ನೋಡ್ಕೊ. ಕಾಲ್ ಬಿಡಾಕ ಐತಿ ಬೇಕಾದ್ ನೋಡ್ಕೊಂಬರ್ರಿ.
ಮರಿ ಮಾತ್ರ ಅನ್ನ ಹೋಗ್ತೈತೆ ನೋಡ್ರಿ,
ನೀರು ಕೊಡ್ನ,
ಇಲ್ಲಣ್ಣ, ಹದಿನೈದು ಸಾವಿರ ಕೊಡು.
ಕೊಡ್ ಕೊಡ.
ಇಲ್ಲಣ್ಣ,
ಏನ ಹೇಳ ನೀರ.
ಇಲ್ಲ ಸೌಕರ್.
ಹೇಳಿ ನಾನು.
ಅನ್ನ ಹೋಗ್ತೈತಣ್ಣ ಮರಿ, ಮಸ್ತ್ ಐತಿ.
ಮತ್ತೇಟಪ್ಪ ಸಾಹೇಬ,
ಏನ ಹತ್ತೊಂಬತ್ತು ಸಾವಿರ ಕೊಡು ಹೋಯ್ತ ಸೋ ಬೋಣಿಗೆ ಅವರ ಸೋ.
ಹತ್ತೊಂಬತ್ತು ಸಾವಿರ ಕೊಟ್ಟು ತೊಗೊಂಡು ಹೋಗಂತ ನಾವು.
ಇಲ್ಲಣ್ಣ, ಇಲ್ಲಣ್ಣ, ಜೋಡಿ ನಡೆದವಣ್ಣ ಯಾವಾರ ಕೊಟ್ಟಿಲ್ಲ ಹದಿನೈದುವರೆ ಹಂಗ.
ನೀ ಅಂದಾಟಕ್ಕೆ ಹೋಗ್ಲಿ. ನೀ ಅಂದಾಟಕ ಈಗ ನೀ ಅಂದಾಟಕ ಈಗ ಈಗ ನೀ ಅಂದಾಟಕ ಈಗ ನೀ ಅಂದಾಟಕ ನೋಡ.
ಜೋಡಿ ಹದಿನೈದುವರೆ ಹಂಗ ಎರಡು ಎರಡು ನಡೆದವಣ್ಣ, ಕೊಟ್ಟಿಲ್ಲ. ಇಲ್ಲಣ್ಣ, ಬರಂಗಲ್ಲ.
ಅಕ್ಕ ಯಾಕ ಎರಡು ಮರಿ ಅದಾವ್ರಿ? ಎಲ್ಲಿ ನಿಮ್ಮ ಮನೆಯವ್ರ ಹಸ್ಬೆಂಡ ಅಲ್ಲೇ ಅದಾರನ್ರಿ?
ತಗೋಲೆ ಕೊಟ್ಟಣ.
ಮರಿ ಅದಾವ ನೋಡ್ರಿ.
ನಿಂದ ನಂದು ಏನು ಬಿಡ ಬುಕ್ ವ್ಯಾಪಾರ ಇಬ್ರು ನಮ್ಮ.
ಏನು ಹೇಳಿ ಅಣ್ಣ ವ್ಯಾಪಾರ ತೊಗೊಂಡ್ರೆ ಕೊಡೋದ?
ಇಲ್ಲ ಕೊಡುದು
ಮರಿ ನೋಡ್ರ, ಮರಿ ಅನ್ನ ಐತಿ, ಚಂದ ಐತಿ ಕಟ್ಲ ಮರಿ. ಏನು ಹೇಳಿ ಅಣ್ಣ ವ್ಯಾಪಾರ?
ಒಂಬತ್ತು ಸಾವಿರ,
ಒಂಬತ್ತು ಸಾವಿರ. ಎಷ್ಟು ಕೇಳಂಟಾರಣ್ಣ?
ಆರೂವರೆ ಏಳು ಸಾವಿರ ತಗೋ.
ಎರಡೂವರೆ ಏಳು ಸಾವಿರ ರೂಪಾಯಿ ಕೇಳತ್ತಾರ. ಚಂದ ಅದ.
ಕೊಟ್ಟು ಬಂದೇಳಿ ಮರಿ ರಗಡ ಕಾಳ ಕೈಯಾಗ ಕೈಯಾಗ ನಮ್ಮದಲ್ಲಿ ಮತ್ತೆ ಎತ್ತ.
ಯಾ ಯಾಕಾರು ಮರಿ ಭಾರಿ ತೊಗೊಂಬಂದಿರ್ತಾರ್ರಿ, ಒಳ್ಳೆ ಒಳ್ಳೆ ಸೈಜ್ ತೊಗೊಂಬಂದಿರ್ತಾರ. ಹೈಟ್ ಲೆಂತ್ ಚೆನ್ನಾಗಿರ್ತದ, ಆದ್ರೆ ಒಂದು ಸ್ವಲ್ಪ ರೀಸನೇಬಲ್ ಪ್ರೈಸ್ ಇರ್ತೈತಿ ಇವ್ರದ್ದು. ಯಾರಿಗಾದ್ರೂ ಮರಿ ಬೇಕಾಗಿದ್ರೆ ಪ್ಲೀಸ್ ಕಾಂಟ್ಯಾಕ್ಟ್ ಮಾಡ್ರಿ ಅವ್ರಿಗೆ. ರೀಸನೇಬಲ್ ಪ್ರೈಸ್ನಲ್ಲೇ ಕೊಡ್ತಾರ ಅವರು. ಆ ಥರ ಹೆವಿ ಸೈಜ್ನಾಗ ಇರೋದಿಲ್ಲ, ಹೆವಿ ರೇಟ್ನಾಗ ಇರೋದಿಲ್ಲ, ಆದ್ರೆ ಒಳ್ಳೆ ಸೆಲೆಕ್ಷನ್ ಮರಿ ಇರ್ತದೆ ಇದ್ರ ಕಡೆ. ಸೆಲೆಕ್ಷನ್ ಮರಿ ಇರ್ತಾವ ನೋಡ್ರಿ. ಹಾಗಾದ್ರೆ ಫೋನ್ ನಂಬರ್ ಹೇಳ್ಬಿಡ್ರಿ ನಿಮ್ದು. ಹಾಂ, ಯಾರ್ದಾದ್ರೂ ಕೊಡ್ರಿ, ನಿಮ್ದಾದ್ರೂ ಕೊಡ್ರಿ, ಇವ್ರದಾದ್ರು.
ನಮ್ದು ತೊಂಬತ್ತೈದು ತೊಂಬತ್ತೈದು ಮೂವತ್ತೈದು ನಲವತ್ತೊಂಬತ್ತು ನಲವತ್ತೊಂಬತ್ತು ಐವತ್ತೇಳು ಐವತ್ತು ಐವತ್ತು.
ಹಾಂ, ತೊಂಬತ್ತೈದು ಮೂವತ್ತೈದು ಹಾಂ ನಲವತ್ತೊಂಬತ್ತು ಐವತ್ತೇಳು ಐವತ್ತು. ಅಕ್ಕ ನಿನ್ನ ಹೆಸರ? ಎಲ್ಲಮ್ಮ. ಎಲ್ಲಮ್ಮ. ಯಾರಾದರೂ ಮರಿ ಬೇಕಾಗಿದ್ರೆ ಕಾಂಟ್ಯಾಕ್ಟ್ ಮಾಡ್ರಿ. ಒಳ್ಳೆ ಸೈಜ್ ಮರಿ ಕೊಟ್ಟಿರ್ತಾರ, ರೀಸನೇಬಲ್ ಪ್ರೈಸ್ ಇರ್ತೈತಿ. ಆ ರೀತಿ ಹದಿನೈದು ಹದಿನಾರು ಸಾವಿರ ರೂಪಾಯಿ ಇರಂಗಿಲ್ಲ, ಆದ್ರೆ ಮಾಲ್ನು ಹಂಗ ಇರ್ತೈತಿ, ರೇಟ್ನು ಹಂಗ ಇರ್ತೈತಿ ಇವ್ರು.
ಯೂಟ್ಯೂಬರ.
ಇಲ್ಲಿ ನೋಡ್ರಿ, ದೊಡ್ಡ ಸೈಜ್ ಅದ ಇವು.
ಖಾಲಿ ಹತ್ರ ನೋಡು ಮರಿ ಹಂಗೈತೆ ಅದ. ಕೇಳ್ಬೇಕ.
ಎಷ್ಟು ಕೇಳತ್ತಾರ ಸೌಕರ? ಎಷ್ಟು ಕೇಳತ್ತಾರ?
ಹದಿನಾರುವರೆ ಅದ ನೋಡು.
ಹದಿನಾರುವರೆ.
ನೋಡ್ಕೊಂಡು ಹತ್ತು ಸಲ ನೋಡ್ಕೊಂಡ್ ಮರಿ. ಮರಿ ನೋಡಿ ಈಗ ಇಲ್ಲಿ ಸ್ವಂತಕೈತೆ. ನೀ ಹೆಂಗ ಹತ್ರ ಹೆಂಗೈತೆ ಅದ ಮರಿ.
ಮರಿ ನೋಡ್ರಿ ಹೆಂಗೈತಿ. ಸ್ವಲ್ಪ ಮುಂಜಕ್ಕಣ, ಇನ್ನು ಸ್ವಲ್ಪ ಮುಂಜಕ್ ಜಗ್ ಜಗ್ ಏನಾಗಲ್ಲ.
ಹೇಳ ಹೇಳಲ್ಲ ಹದ್ನಾಲ್ಕು ಕೊಡ ಅಂದೆ.
ಹೈಟ್ ಲೆಂತ್ ಭಾರಿ ಐತಿ ನೋಡ್ರಿ ಮರಿ,
ಅವ ಏನ್ ಕೇಳುವಲ್ಲವ, ಕೇಳ್ಬೇಕ ವ್ಯಾಪಾರ.
ದೊಡ್ಡ ಸೈಜ್ ಐತಿ ಮರಿ. ಏಳ ಎಷ್ಟು ತಿಂಗಳದ ಮರಿ ಅಣ್ಣದ? ಈಗ ಒಂದ್ ಎರಡು ತಿಂಗಳದ ಮರಿ ಇರ್ಬೇಕದ. ಎರಡು ತಿಂಗಳನ್ನು ಆಗಿರಕ್ಕಿಲ್ಲ ನನಗನ್ಸ ಮಟ್ಟ. ಹಾ ಹಾ ಒಂದ ಒಂದೂವರೆ ತಿಂಗಳದ ಮರಿ ಇರ್ಬೇಕಿದ. ಎಷ್ಟಕ್ಕೆ ತೊಗೊಂಡ್ರಿ? ಏಳ? ಹ್ಞೂ ಪರವಾಗಿಲ್ಲ. ಮರಿ ಅದಾವ ಮನ್ಯಾಗ?
ಇದ ಒಂದರಿ
ಇದು ಒಂದ ಮರಿನಾ? ಈಗ ಹೆಂಗ ಹಾಲು ಹಾಲು ಕುಡಿಸ್ಬೇಕು ಅದಕ್ಕೆ?
ಈ ಅಲ್ಲಿ ಬಿಟ್ಟಾರ.
ಹಾಂ, ಚಂದ ಐತಿ ಮರಿ.
ಬೇಕಾರೆ ಫೋಟೋ ಇದನ್ನ ತೆಗಿನ ಇದನ್ನ ದೊಡ್ಡದ
ಅವ್ನ್ ಬೇರೆ ಬಂದಂತ ಬೇಕಾರೆ
ದೊಡ್ಡದೈತದ, ಅದೇ ತೆಗಿತಿ.
ಹಂಗಲ್ಲ, ಲೈಕ್.
ಈ ಎರಡನೇ ಮರಿನಾ?
ಹಾ ಯಾನೆ ಸತ್ಯಕ್ಕೆ ಯಾರು
ಸೊಂಟಕ್ಕೆ ಕೈ ಹಾಕ
ಮೇಸಾಗ ಹೋಯಾಗತ್ತೆ, ಎಂತದಾರ ಒಯ್ಬೇಡ, ಮೇಸಾಗ ಹೋಯಾಗತ್ತೆ. ಚಲೋ ಮರಿ ಒಯ್.
ಸರ. ಒಂದು ಎರಡು ಮೂರು ನಾಲ್ಕು ನಾಲ್ಕು ಐದು ಮರಿ ಅಲ್ಲ?
ನೋಡ್ ಮರಿ ನೋಡ್ ಬಸ್ ಹೋಗಾರ ಮರಿ ನೋಡ.
ಕೇಳ ಕೇಳು ಮರ, ಕೊಟ್ಟಿಲ್ಲ. ಹಾ, ಯಾರು ಬರಂಗಿಲ್ಲ.
ಒಂಬತ್ತುವರೆ ಹೋಯ್.
ಅವನು ಹೋಯ್ ಅವನು.
ಕೋಡಿನ ಮರಿ ಹೇಳ್ರಿ.
ಸರ್, ಇದು ಆಲ್ಮೋಸ್ಟ್ ಎರಡಲ್ಲಿ ನಾಲ್ಕಲ್ಲಿ ಮರಿ ಅದಾವ್ರಿ. ಆಲ್ಮೋಸ್ಟ್ ಎಳಗ ಮರಿನ ಎಳಗ ಮರಿನ ಆದ್ರೆ ಮರಿ ಜೊತೆ ಸಣ್ಣ ಮರಿ ಅದ ನೋಡ್ರಿ. ಕಾಲಾಗ ಒಂದು ಮರಿ ಕೊಡ್ತಾರ ಅವರು. ಹದಿನೆಂಟು ಸಾವಿರ ರೂಪಾಯಿ ಹೇಳಾಕತ್ತಾರ ಆಸ್ಕಿಂಗ್ ಪ್ರೈಸ್. ನೀವು ಚೌಕಾಸಿ ಮಾಡಂದ್ರೆ ಚೌಕಾಸಿ ಮಾಡ್ತೀನಿ, ಎಲ್ಲಿವರೆಗೂ ಬರ್ತದ ಅಂತ ಕೇಳ್ತೀನಿ ನೋಡ್ರಿ. ಸದ್ಯಕ್ಕೆ ಒಂದು ಮರಿ, ಒಂದು ತಾಯಿ ಜೊತೆ ಒಂದು ಕಾಲಾಗ ಒಂದು ಮರಿ. ಫುಲ್ ಫಸ್ಟ್ ಕ್ವಾಲಿಟಿ ಎಳಗ ಮರಿ ನೋಡ್ರಿ.